ಒಂದು ವರ್ಷ ಕಾಂಗ್ರೆಸ್ ಪಕ್ಷದ ಆ ವರ್ಷ ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆ ಎನ್ನುವ ಒಂದು ಪ್ರಜಾಪ್ರಭುತ್ವ ಇದೆ, ಅದನ್ನು ವ್ಯವಸ್ಥಿತವಾಗಿ ಮುಗಿಸಬೇಕು ಅನ್ನೋ ಹುನ್ನಾರದಿಂದ ಇವತ್ತು ಈ ದೇಶದಲ್ಲಿ ಆಡಳಿತ ಮಾಡಿರುವಂತಹ ಭಾರತೀಯ ಜನತಾ ಪಕ್ಷದವರು ನರೇಂದ್ರ ಮೋದಿ ಅವರ ಆದಿಯಾಗಿ ಇವತ್ತು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಸ್ವಾತಂತ್ರ್ಯವನ್ನು ತಂದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನು ರಚಿಸಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಂದು ಎಲ್ಲರಿಗೂ ಸಮಾನವಾದ ಹಕ್ಕು, ಎಲ್ಲರೂ ಒಂದೇ ಹಕ್ಕುನಲ್ಲಿ ಬಾಳುವಂತ ಒಂದು ಭಾರತ ದೇಶದ ಪ್ರಜಾಪ್ರಭುತ್ವ ದೇಶ, ಅದು ಸಂವಿಧಾನದ ಅಡಿಯಲ್ಲಿ. ಇವತ್ತು ನಮಗೆಲ್ಲರಿಗೂ ಒಂದು ಮತದಾನ ಹಕ್ಕನ್ನು ಕೊಟ್ಟರ, ಪ್ರತಿಯೊಬ್ಬರು ತಮ್ಮ ಪ್ರತಿಪಾದನೆ ಮಾಡಬೇಕು. ಅದಕ್ಕೆ ನಮ್ಮ ಗದರಿಕೆರೆಯವರು ಹೇಳಿದ್ರಲ್ಲ, ನಿಮ್ಮ ಓಟು ಅಂದ್ರ ನಿಮ್ಮ ಮಗಳಿದ್ದ ಹಾಗೆ ಅಂತೇಳಿ. ಮಗಳು, ನಿಮ್ಮ ಮಗಳಿದ್ದ ಹಾಗೆ. ಒಂದು ಮಗಳಿಗೆ ಕನ್ಯೆ ವರ ನೋಡ್ತೀರಿ, ಅವ ಕುಡುಕ ಎಲ್ಲ ಇದ್ದ ನಾವು ಕೊಡ್ತೀರೇನು? ಕೊಡಂಗಿಲ್ಲಲ್ಲ. ಒಬ್ಬ ಚಲೋ ವ್ಯಕ್ತಿಗೆ ಓಟ್ ಹಾಕ್ಬೇಕಂದ್ರೆ ನೀವು ಯಾರು MLA ಆಗ್ಬೇಕಂದ್ರೆ ಅವ್ರಿಗೆ ಓಟ್ ಹಾಕಿದ್ರೆ ನಿಮ್ಮ ಓಟು ಪ್ರತಿಫಲ ಪಡುತ್ತೆ, ಇಲ್ಲಾಂದ್ರೆ ಓಟು ಹಾಳಾಗಿ ಹೋಗುತ್ತೆ ದುಷ್ಟ ವ್ಯಕ್ತಿಗಳು ಬಂದ್ರೆ. ಅದಕ್ಕೆ ಈ ಓಟ್ ಅನ್ನೋದು ನಿಮ್ಮ ಸ್ವಂತ ಮಗಳಿದ್ದ ಹಾಗೆ, ಆ ಮಗಳಿನ ಅರ್ಥವನ್ನು ಇಟ್ಕೊಂಡು ನೀವು ಮತದಾನವನ್ನು ಮಾಡಬೇಕು ಅಂತೇಳಿ ನನ್ನ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸಿದ್ದೆ. ಯಾಕಂದ್ರೆ ಅಷ್ಟು ಮಹತ್ವವಾದ ಒಂದು ಓಟಲ್ಲಿ ಮಾಜಿ ಪ್ರಧಾನಿಗಳಂತ ವಾಜಪೇಯಿ ಅವರು ಅಧಿಕಾರವನ್ನು ಕಳ್ಕೊತಾರೆ ಒಂದ್ಸರಿ, ನಮಗೆಲ್ಲ ಗೊತ್ತಿದೆ ಈ ದೇಶದಲ್ಲಿ ಒಂದು ಓಟಿನ ಮಹತ್ವ ಏನು ಅಂತಂದ್ರೆ. ಅಂದ್ರೆ ಕೆಲವಷ್ಟು ಮಂದಿ ದುಡ್ಡು ಕೊಟ್ಟು ಖರೀದಿ ಮಾಡ್ತಾರ, ಇನ್ನೊಂದಿಷ್ಟು ಮಂದಿ ಬೇರೆ ಬೇರೆ ರೀತಿಯಲ್ಲಿ ಮಾರ್ಕೊಂತಾರ, ಅದು ಮಾತು ಬೇರೆ. ತಮ್ಮ ಧನವನ್ನು ಮಾರ್ಕೊಂಡಂತೆ ಇದು. ಆದ್ರೆ ಈ ಕಳ್ಳತನ ಮಾಡುವಂಥದ್ದು ಏನೈತಲ್ಲ, ಇದಕ್ಕೇನು ಹೆಸರು ಕೊಡಬೇಕು ಇನ್ನೂ ನನ್ನ ಬಾಯ ಬಂದಿಲ್ಲ, ಹುಡುಕಾಕತ್ತೀನಿ ನಾನು ಏನ್ ಹೆಸರು ಇಡಬೇಕು ಇದಕ್ಕೆ. ಕಳ್ಳತನ ಅಂದ್ರೆ ಕಳ್ಳತನ ಮಾಡುವಂಥದ್ದು. ಇವರು ದೇಶದ ಪರವಾಗಿ ಬಂದಂಥವ್ರಲ್ಲ, ಕೇವಲ ಆಡಳಿತ ಅಧಿಕಾರ ಮಾಡಬೇಕು. ಇವತ್ತೇನು ನಾವು ಪವಿತ್ರವಾದ ಏನು ಸಂವಿಧಾನವಾದ ಅಡಿಯಲ್ಲಿ ನಾವು ನಡೆಯುವಂಥವ್ರು, ಆ ಪವಿತ್ರವಾದ ಸಂವಿಧಾನದಲ್ಲಿ ಏನು ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಒಂದು ಪತ್ರಿಕಾ ರಂಗ ಕೂಡ ಈ ಒಂದು.